ಅತಿಥಿಗಳಲ್ಲಿ ಕ್ಷಮೆ ಕೋರ್ತೇನೆ. ಹಾಗೆ ಇನ್ನೊಂದು ಕ್ಷಮೆ ಕೋರಬೇಕು, ಹರಿಕೃಷ್ಣ ಅವರು ಬೆಳಗ್ಗೆ ಹೊರಟು ಫ್ಲೈಟು ಮಿಸ್ ಆಯಿತು ಅಂತ ಹೇಳಿದರು. ಅವರು ಆ್ಯಕ್ಚುಲಿ ಏರ್ಪೋರ್ಟಿಗೆ ಹೋಗಿದ್ರು ಇಲ್ಲೋ ಗೊತ್ತಿಲ್ಲ, ಅವ್ರು ಹೇಳಿದ್ರಿಂದ ಅದನ್ನು ನಾನು ನಿಮ್ಗೆ ಹೇಳಬೇಕು. ಮತ್ತೆ ಚಿತ್ರದ ಸಂಗೀತ ನಿರ್ದೇಶಕ ಮನೋಮೂರ್ತಿ ಅವರು ಇರೋದ್ರಿಂದ ಅದನ್ನು ಯಾರು ಕನ್ಫ್ಯೂಸ್ ಮಾಡ್ಕೋಬಾರ್ದಾಗಿ ವಿನಂತಿ. ಆಮೇಲೆ ಮೊದಲಿಗೆ ಮನೋಮೂರ್ತಿ ಅವರಿಗೆ ಸ್ವಾಗತ ಕೋರೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಮಾಧುರ್ಯ, ಈ ಮೆಲಡಿಯ ಒಂದು ದೊಡ್ಡ ಜರ್ನಿ ಅವ್ರ ಜೊತೆಗೆ ಶುರು ಮಾಡಿದ್ದು ನಾನು, ಗಣೇಶ್, ಜಯಂತ್ ಸರ್ ಎಲ್ಲರೂ. ಸೊ ನಂದು ಹೆಂಗಾಗಿದೆ, ಬರೀ ಭೀಮನ್ ಜೊತೆ ಇರ್ಬೇಕಾದ್ರೆ ಧರ್ಮರಾಯನೋ ಅರ್ಜುನನೋ ಒಂದು 5 ನಿಮಿಷ ಕರೆದಾಗ ಹೋಗಿ ಬರ್ತೀವಲ್ಲ, ಹಾಗೆ ಈ ಹರಿಕೃಷ್ಣ ಸಂಗೀತ ನಿರ್ದೇಶಕ ಆದರೂ ಮನೋಮೂರ್ತಿಯವ್ರನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ, ತುಂಬ ಅವ್ರ ಬಗ್ಗೆ ಮಾತಾಡ್ತಿದ್ವಿ ನಾನು ಮತ್ತೆ ಜಯಂತ್ ಸರ್ ಸಿಕ್ಕಿದಾಗೆಲ್ಲ. ಸೊ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, thank you. ನಮ್ಗೆ ಇಷ್ಟು ದೊಡ್ಡ ಜರ್ನಿನ ನೀವೇ ಶುರು ಮಾಡಿದವರು, ಈ ಜಾಗಕ್ಕೆ ಬಂದಿದ್ದೀವಿ. ಹಾಗೆ ಅನಂತ್ ಸರ್, ಚಿತ್ರದ ಆರಂಭ ಮತ್ತು ಅಂತ್ಯಕ್ಕೆ ಒಂದು ಮುಖ್ಯ ಸ್ಟೇಟ್ಮೆಂಟ್ ಮತ್ತು ಮುಖ್ಯವಾದ ಟೈಟಲ್ ಟ್ರ್ಯಾಕ್ ಅಂತ ಏನಿದೆ ಅದನ್ನು ಅವ್ರ ಬಾಯಲ್ಲೇ ಹೇಳಿದ್ದಾರೆ, ಡಬ್ ಕೂಡ ಮಾಡಿದ್ದಾರೆ. ಅದು ವೆಬ್ಸೈಟ್ಗಳಿಗೆ ಅಲ್ಲಿ ಇಲ್ಲಿ ಅಪ್ಲೋಡ್ ಆಗುತ್ತೆ. ಅದರ ಮುಂದುವರೆದ ಭಾಗದ ಥರನೇ ಒಂದು ಟೈಟಲ್ ಟ್ರ್ಯಾಕ್ ಆಗಿದೆ, ಮುಗುಳು ನಗೆ ನೀ ಹೇಳು, ಮುಗುಳು ನಗೆ ನೀ ಹೇಳು ಅಂತ. ಸೊ ಅವ್ರ ಕಾಂಟ್ರಿಬ್ಯೂಷನ್ ಒಂದೆರಡು ದಿವಸದ್ದಾದ್ರೂ ತುಂಬ ದೊಡ್ಡ ಪುಷ್, ತುಂಬ ದೊಡ್ಡ ಲೆವೆಲಿನ ಪ್ಲ್ಯಾಟ್ಫಾರ್ಮ್ ಥರ ಕಾಣುತ್ತೆ ಆ ಸಿನಿಮಾದಲ್ಲಿ. ಅವರು ನಟಿಸಿದ್ದಕ್ಕೆ ಮತ್ತು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಪಿ ಬಂದಿದ್ದಕ್ಕೆ ನಾನು ಎಲ್ಲರ ಪರವಾಗಿ ನಾನು ಧನ್ಯವಾದ ಮತ್ತು thanks ಹೇಳ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಜಯಂತ್ ಸರ್, ಅನಿಸುತ್ತಿದೆ ಕುಣಿದು ಕುಣಿದು ಬಾರೆ, ಅರಳುತ್ತಿರು ಜೀವದ ಗೆಳೆಯ. ಇದು ಅವರ ಮನೋಮೂರ್ತಿ ಮತ್ತು ಜಯಂತ್ ಸರ್ ಅಂದರೆ ಅದು ಎರಡು ಎನರ್ಜಿಗಳು. ಒಂದು ಮಾಧುರ್ಯ ಅಂದ ತಕ್ಷಣ ಅದು ಬರೀ ಮಾಧುರ್ಯ ಅಂತ ಅಲ್ಲ, ಅದು ಮಾಧುರ್ಯ ಅಂದ ತಕ್ಷಣ ಬರೀ ತಾಯಿತನ ಅಲ್ಲ, ಅದು ಒಂದು ಇನ್ನೇನೋ ಒಂದು ಸಮಾಜದಲ್ಲಿ ದೊಡ್ಡ ಲೆವೆಲ್ಗೆ ಇಳಿಯೋ ತಾಕತ್ತಿರೋ ಸಂಗೀತಕ್ಕೆ ಒಂದಿಷ್ಟು ಅಕ್ಷರಗಳನ್ನು ಜೋಡಿಸೋರು, ಅದನ್ನು ಜೋಡಿಸಿ ಕೊಟ್ಟವರು ಅವರು. ಆಮೇಲೆ ಎಷ್ಟೋ ನನ್ನಂಥವನು ಸೇರಿ ಸುಮಾರು ಜನ ಬರಹಗಾರರಿಗೆ, ಇಲ್ಲಿ ಯಾರೋ ಒಬ್ಬರು ಬರಹಗಾರ ಬಂದಿದ್ರು, ಅವ್ರ ಥರನೇ ಡೂಪ್ಲಿಕೇಟ್ ಚಾವಿ ಮಾಡಿ ಏನೋ ಎಷ್ಟೋ ಜನ ಬರಹಗಾರನ ಹುಟ್ಟಿಸಿದ ಸಾಲುಗಳು ಜಯಂತ್ ಸರ್ ಮಾಡಿದ್ದು ಮುಂಗಾರು ಮಳೆಗೆ. ಅಲ್ಲಿ ಬಂದಿದ್ದಕ್ಕೆ ಮತ್ತೆ ನನ್ನ ಎಲ್ಲ ಚಿತ್ರಗಳಿಗೂ ಬಂದಿದ್ದಕ್ಕೆ ಮತ್ತೆ ಮೊನ್ನೆಯಿಂದ ಪ್ರಮೋಷನ್ಗೆ ಇರೋದಕ್ಕೆ ಇಲ್ಲಿಗೂ ಬಂದಿದ್ದಕ್ಕೆ ನಮ್ಮೆಲ್ಲ ತಂಡದ ಪರವಾಗಿ ಒಂದು ನಮಸ್ಕಾರ ಸರ್. ಸ್ವಾಗತ.
ಏನೋ ಟೈಟಲ್ ಸಾಂಗು ನಿನ್ನೆ ಕೇಳಿದಾಗ ಇಮಿಡಿಯೇಟ್ಲಿ I knew ಇದನ್ನ ಯಾರು ಬರ್ದಿರೋದು ಅಂತ. ನಾನು ಯೋಗರಾಜ್ ಭಟ್ ಅವ್ರಿಗೆ ಹೇಳ್ತಾ ಇದ್ದೆ, ಇದನ್ನ ಕೇಳಿದ ತಕ್ಷಣ ನನಗೆ ಗೊತ್ತಾಯ್ತು ಇವ್ ಬರ್ದಿರೋದು ಅಂತ. ನಾನು ಯಾರಿಗೋ ಹೇಳಿದೆ ಇದನ್ನ ಯೋಗರಾಜ್ ಭಟ್ ಬರ್ದಿರೋದು ಅಂತ ಹೇಳಿದ್ರೆ, ಇಲ್ಲ ಸರ್, ಜಯಂತ್ ಬರ್ದಿದ್ದಾರೆ. ಇಲ್ಲ ಇಲ್ಲ, ಯೋಗರಾಜ್ ಭಟ್ಟೆ ಬರ್ದಿರೋದು ಅಂತ. ಏನೋ ಚೆನ್ನಾಗಿದೆ, ಟ್ಯೂನ್ ಕ್ಯಾಚಿ ಇದೆ and orchestration is very good. Mungaru Male, of course, I hope it's another Mungaru Male. And posters ಎಲ್ಲ ನೋಡಿದ್ರೆ ರೊಮ್ಯಾಂಟಿಕ್ ಸ್ಟೋರಿ ಅನ್ಸುತ್ತೆ, right? <laughs> So all the best to the team and Ganesh and Yogaraj Bhat. I hope Mugulnage is a big hit.
Thank you, sir.
Thank you.
Mugulu Nage ಚಿತ್ರದಲ್ಲಿ ನನ್ನ ಪಾತ್ರ ಏನು ಅಂತ ಸಸ್ಪೆನ್ಸ್ ಆಗಿ ಇಡ್ತಾರೆ ಅಂದರೆ ಅವರು ಇದರ ಕವಿತೆಗಳನ್ನು ನಾನು ಈ ಚಿತ್ರದ ಪದ್ಯಗಳನ್ನು ಓದಿದ್ದೇನೆ, ತುಂಬ ಚೆನ್ನಾಗಿ ಬಂದಿವೆ. ಅದರ ನನ್ನ ಪಾತ್ರದಲ್ಲಿ ಕೂಡ ನನ್ನ ಬಾಯಲ್ಲಿ ಯೋಗರಾಜ್ ಅವರು ಕವಿತೆಗಳನ್ನೇ ಹರಿಸಿದ್ದಾರೆ. ಒಂದು ರೀತಿ ನಾನು ವೈದ್ಯ, ಆದರೆ ವೈದ್ಯ ಕವಿ ಅಥವಾ ಕವಿ ವೈದ್ಯ ನಾನು ಈ ಚಿತ್ರದಲ್ಲಿ. ಸೊ ನನಗೆ ವಿಶ್ವಾಸವಿದೆ ಈ ಚಿತ್ರ ಗಣೇಶ್ ಯೋಗರಾಜ್ ಬಹಳ ಅಂದರೆ ಮೂರನೇ ಚಿತ್ರ. It's the third time they're acting together. I am sure will be a wonderful entertainer. ಚಿತ್ರಕ್ಕೆ ಯಶಸ್ಸು ಸಿಗಲಿ, ಜನರಿಗೆ ಇಷ್ಟವಾಗಲಿ, ತಮ್ಮೆಲ್ಲರ ಸಹ ಬೆಂಬಲ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು ಮೈಕನ್ನು, ಯಾಕಂದರೆ ನಾವೆಲ್ಲ ಏನು ಮಾಡ್ತೀವಿ ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡಬೇಕು, ಸ್ಕ್ರೀನ್ ಹಿಂದೆ ಇದ್ದಿರೋ ರೀತಿ ಹೆಚ್ಚು ಮಾತಾಡಬೇಕು. ಏನು
ಮನೋಜಿ ಮತ್ತು ಅನಂತ್ ಮತ್ತು ಉಳಿದವರೆಲ್ಲರಿಗೂ ನಿಮಗೆಲ್ಲ ನಮಸ್ಕಾರ. ನಾನು ಒಂಥರ ನಿಲಯದ ಕಲಾವಿದನ ಥರ ಈ ಬಳಗದ ಸದಸ್ಯ. ಸೊ ನಾನು ಇಲ್ಲಿ ಕೂತ್ಕೋಬಾರ್ದು, ನಾನು ನಿಮ್ಮ ಜೊತೆಗೆ ಇಲ್ಲಿ ಕೂತಿರ್ಬೇಕಿತ್ತು. ಆಮೇಲೆ ಈ ಕವಿ ವೈದ್ಯನ ಪಾತ್ರದ ಬಗ್ಗೆ ಮಾತಾಡಿದ್ರು, ಕವಿ ಮತ್ತು ಡಾಕ್ಟ್ರು ಅಂತ. ಆ್ಯಕ್ಚುಲಿ ಕವಿಗಳನ್ನೆಲ್ಲ ಡಾಕ್ಟರ್ ಹತ್ರ ಕಳಿಸ್ಬೇಕು ಅಂತ ನಾನು ಅನ್ಕೊಳ್ಳೋದು ಯಾವಾಗಲೂ. ಆದರೆ ಈ ಚಿತ್ರದಲ್ಲಿ ಕವಿಗಳೇ ಡಾಕ್ಟರ್ ಆಗಿರೋದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸಂಗತಿ. ಒಂದು ರೀತಿ ಸಾಹಿತ್ಯದ
ನೋಡು, ಪೇಷಂಟ್ಗೆ ಆ್ಯಸ್ ಎ ಪ್ರಿಸ್ಕ್ರಿಪ್ಷನ್ನೇ ಕವಿತೆ ಫಾರ್ಮಲ್ಲಿ ಕಳಿಸ್ತಾರೆ.
ಹೌದು.
Develop some sense of poetry ಅಂತ ಪೇಷಂಟಿಗೆ ಹೇಳಿದ್ರು.
ಸೊ ಹೀಗಾಗಿ ಈ ಪಾತ್ರದ ಮೂಲಕ ಬಹುಶಃ ಅನಂತ್ ಅವರು ಕವಿತೆ, ಕವಿಗಳು ಮತ್ತು ಕಾವ್ಯ ಸಂವೇದನೆಯನ್ನ ಒಂದು ರೀತಿ ಸಕ್ರಮಗೊಳಿಸಿದ್ದಾರೆ ಅಂತ ನನಗೆ ಅನಿಸ್ತದೆ. ತುಂಬ ಖುಷಿ. ಆಮೇಲೆ ಈ ಒಂದು ಹಾಡಿದೆಯಲ್ಲ, ಇದು ನಾವು ಅದಕ್ಕೆ ಟ್ಯೂನ್ ಆಗೋಕ್ಕಿಂತ ಮುಂಚಿಂದನೇ ಲಿರಿಕ್ ಫಾರ್ಮಲ್ಲೇ ನಾನು ನೋಡಿದ್ದೆ, ಓದಿದ್ದೆ. ಮುಗುಳು ನಗೆಯ ಬಗ್ಗೆ ಒಂಥರ, ಮುಗುಳು ನಗೆ ಅಂದರೆ ಒಂದು ಮೌಲ್ಯವನ್ನಾಗಿ, ಒಂದು ಮಂದಹಾಸವನ್ನು ಒಂದು ಜೀವನ ಮೌಲ್ಯವನ್ನಾಗಿ ಬಿತ್ತರಿಸುವಂಥ ಒಂದು ಹಾಡಿದು. ಆಮೇಲೆ ಯೋಗರಾಜ್ ಭಟ್ರ ಸಿನಿಮಾಗಳಲ್ಲಿ ಒಂದು ಅಚ್ಚ ಕನ್ನಡದ ಸಂವೇದನೆ ಮತ್ತು ಸಾಹಿತ್ಯದ ಒಂದು ಹಂಗಿನಲ್ಲಿರುವಂಥ ಒಂದು ಶಿಲ್ಪ ಮತ್ತು ಒಂದು ಜೀವನದ ಕುರಿತಾದಂಥ ಒಂದು ಬೆರಗು ಅದು ಯಾವತ್ತೂ ಇರ್ತದೆ. ಸೊ ಅದು ಈ ಚಿತ್ರದಲ್ಲೂ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಎಲ್ಲ ಹಾಡುಗಳನ್ನು ನೀವೆಲ್ಲ ರಿಸೀವ್ ಮಾಡಿರೋ ರೀತಿ ತುಂಬ ಹೃದಯಂಗಮವಾಗಿದೆ. It's very heartening. ಕನ್ನಡದ ಹಾಡುಗಳು ಎಲ್ಲ ಕನ್ನಡಿಗರ ಹೃದಯದಲ್ಲಿ ಉಸಿರಾಡ್ತಾ ಇರೋದು. ಸೊ ಹೀಗಾಗಿ ಮುಗುಳು ನಗೆ ಈ ಹಾಡು ಒಂದು ರೀತಿಯ ಉಳಿದೆಲ್ಲ ಹಾಡುಗಳ ಒಬ್ಬ ಕ್ಯಾಪ್ಟನ್ ಆಗಿ, ಈ ಚಿತ್ರದ ಆಲ್ಬಮ್ಮಿನ ಒಂದು ಕ್ಯಾಪ್ಟನ್ ಆಗಿ ಮುನ್ನಡೀಲಿ ಮತ್ತು ಎಲ್ರಿಗೂ ಇಷ್ಟ ಆಗಲಿ ಅಂತ ಹಾರೈಸಿ, ಅದರಿಂದ ಚಿತ್ರಕ್ಕೂ ಜನ ಬರುವಂತಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಸರ್ ಮತ್ತು ಗಣೇಶ್ ಸರ್ ಹಾಗೂ ಸಂಗೀತ ನಿರ್ದೇಶಕರಾದಂಥ ಮನೋಮೂರ್ತಿ ಸರ್ ಹಾಗೂ ಜಯಂತ್ ಕಾಯ್ಕಿಣಿ ಸರ್ ಮತ್ತು ನನ್ನ ಫೇವರೆಟ್ ಸ್ಟಾರ್ ಅಂದರೆ ವಿಷ್ಣುವರ್ಧನ್ ಸರ್ ಆದಮೇಲೆ ಅನಂತ್ನಾಗ್ ಸರ್ಗೆ ನಾನು ತುಂಬ ಇಷ್ಟಪಡೋದು. ಇವತ್ತು ಅವ್ರ ಜೊತೆ ಕೂತ್ಕೊಂಡಿರೋದು ನನಗೆ ಆನಂದ. ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ, mugulnage 5ನೇ ಸಾಂಗನ್ನ ಇವತ್ತಿಲ್ಲಿ ರಿಲೀಸ್ ಮಾಡ್ತಾ ಇದ್ವಿ. ಮೊದಲನೇದಾಗಿ ಹುಬ್ಬಳ್ಳಿ, ನಂತರ ಗಣೇಶ್ ಸರ್ ಮನೆ, ನಂತರ ಮೈಸೂರು ಜ್ಯೋತಿ ಕಾಲೇಜ್, ಇವತ್ತಿನ ದಿವಸ ಇಲ್ಲಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಲಿ. ಇನ್ನೂ ಹೆಚ್ಚಿನ ಸಹಕಾರ ನಿಮ್ಮಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ golden star ganesh ಅವರ ಮುಂದಿನ ಮೂವಿಗಳ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.